ಕೋಲಾರ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರೇ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂತ ಮಂಗಮ್ಮ ಮುನಿಸ್ವಾಮಿ ಮೇಡಮ್ ಅವರೇ, ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರೇ, ಹಾಗೂ ನಮ್ಮ ತಾಲೂಕಿನ ಈವೋರವರೇ, ಹಾಗೂ ಎಲ್ಲಾ ಕನ್ನಡ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳೇ, ಗುರು ಹಿರಿಯರೇ ಹಾಗೂ ಪ್ರೀತಿಯ ಮಕ್ಕಳೇ, ಮಾಧ್ಯಮ ಮಿತ್ರರೇ, ಸಾರ್ವಜನಿಕ ಬಂಧುಗಳೇ, ಇವತ್ತು ನಾವು ನೂರ ಮೂವತ್ತೆಂಟನೇ ಡಿವಿಜಿ ಅವರ ನೂರ ಮೂವತ್ತೆಂಟನೇ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ನಾವು ಇರ್ತಕ್ಕಂಥ ಸ್ಥಳ ಡಿವಿಜಿ ಅವರು ಹುಟ್ಟಿ ಬೆಳೆದು ಜೀವನ ಮಾಡಿದಂತ ಸ್ಥಳ ಇದು ಇವತ್ತು ಶಾಲೆಯಾಗಿ ಮಾರ್ಪಟ್ಟಿದೆ. ನಿಜಕ್ಕೂ ಕೂಡ ನಾವು ಅವರು ಹುಟ್ಟಿರ್ತಕ್ಕಂತ, ಜೀವನ ಮಾಡಿರ್ತಕ್ಕಂತ ಈ ಒಂದು ಮಣ್ಣಿನ ಮೇಲೆ ನಿಂತು ಮಾತಾಡ್ತಕ್ಕಂಥದ್ದು, ಕಾರ್ಯಕ್ರಮ ಮಾಡ್ತಕ್ಕಂಥದ್ದೇ ನಮ್ಮ ನಮ್ಮ ಅದೃಷ್ಟ ಅಂದ್ರೆ ತಪ್ಪಾಗ್ಲಾರ್ದು. ಡಿವಿಜಿ ಅವರು ಹಲವಾರು ಕೃತಿಗಳನ್ನ ಬರೆದಿದ್ದಾರೆ. ಅದರಲ್ಲಿ ಅವರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನ ತಂದುಕೊಟ್ಟಂತ ಕೃತಿ ಮಂಕುತಿಮ್ಮನ ಕಗ್ಗ. ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ ಅದು ಒಂದು ಕಿರೀಟಪ್ರಾಯವಾದದ್ದು. ನಿಜವಾಗ್ಲೂ ಕೂಡ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಮಾಡು ಆಯ್ಕೆ ಆಗ್ಬೇಕಾಗಿರ್ತಕ್ಕಂಥ ಕೃತಿ ಅದು. ಒಂದ್ಸರಿ ಡಿ ವಿ ಜಿ ಅವರು ಹೇಳ್ತಾರೆ, ನನ್ನ ಒಂದು ಕೃತಿ ಮಂಕುತಿಮ್ಮನ ಕಗ್ಗ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ಅದನ್ನ ರಚಿಸಿರ್ತಕ್ಕಂಥವ್ರು ಮಂಕುತಿಮ್ಮ ಅಂತ. ಅವರ ಒಂದು ಮನೋಭಾವ ಹೇಗಿತ್ತು ಅನ್ನೋದಕ್ಕೆ ನಾನು ಇದೊಂದು ಸಣ್ಣ ಉದಾಹರಣೆಯನ್ನ ಹೇಳಿದೆ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನಿಂದು ನೀನ್ ಪೇಳ್ವೆ, ಮದುವೆಗೋ ಮಸಣಕ್ಕೋ ಹೋಗೆನ್ನ. ಸೊ ಯಾವ ರೀತಿ ಒಂದು ಅವರ ಬದುಕು ಇತ್ತು ಅಂತಂದ್ರೆ, ಕಷ್ಟಗಳನ್ನೇ ತುಳಿದು ಬಂದಂತವ್ರು, ತಮ್ಮ ಚಿಕ್ಕಂದಿನಿಂದಲೂ ಕೊನೆವರೆಗೂ ಕೂಡ ಕಷ್ಟಗಳಲ್ಲೇ ಬೆಳೆದಂತವ್ರು. ಒಂದು ಸಾರಿ ಡಿ ವಿ ಜಿ ಅವರನ್ನ ಅವರ ಸಂಬಂಧಿಕರು ಒಂದು ಸಮಾರಂಭಕ್ಕೆ ಆಹ್ವಾನ ಮಾಡ್ತಾರೆ. ಡಿ ವಿ ಜಿ ಅವರಿಗೆ ಹೋಗೋದಿಕ್ಕೆ ಆಗೋದಿಲ್ಲ. ಅವರು ತಮ್ಮ ಹೆಂಡತಿಯಾದಂತ ಭಾಗೀರಥಮ್ಮ ಅವರಿಗೆ ನೀನು ಆ ಸಮಾರಂಭಕ್ಕೆ ಹೋಗ್ಬಿಟ್ ಬಾ ಅಂತ ಹೇಳ್ತಾರೆ. ಡಿ ವಿ ಜಿ ಅವರು ಬಂದು ಮನೆಗ್ ಬಂದು ನೋಡ್ತಾರೆ, ಭಾಗೀರಥಮ್ಮ ಅವರು ಸಮಾರಂಭಕ್ಕೆ ಹೋಗಿರೋದಿಲ್ಲ. ಬಂದು ಯಾಕೆ ಹೋಗ್ಲಿಲ್ಲ ಅಂತ ವಿಚಾರಿಸಿದಾಗ ಭಾಗೀರಥಮ್ಮ ಅವರು ಹೇಳ್ತಾರೆ, ಕ್ಷಮಿಸಿ, ನನ್ನಲ್ಲಿ ಇರ್ತಕ್ಕಂಥದ್ದು ಎರಡೇ ಸೀರೆ, ನಾನು ಹುಟ್ಟಿರೋದು ಒಂದು ಸೀರೆಯನ್ನ ಹುಟ್ಟಿದ್ದೀನಿ, ಇನ್ನೊಂದು ಸೀರೆಯನ್ನ ಮಹಡಿಯ ಮೇಲೆ ಒಣಗ ಹಾಕಿದ್ದೀನಿ ಅನ್ನೋದಕ್ಕೆ ನಾನು ಹೋಗ್ಲಿಲ್ಲ, ಕ್ಷಮಿಸಿ, ಆದರೆ ಸೀರೆಯನ್ನು ತಂದುಕೊಡಿ ಎಂದು ನಾನು ಕೇಳುತ್ತಿಲ್ಲ, ನಾನು ಕೂಡ ಸ್ವಾಭಿಮಾನಿ. ಈ ರೀತಿ ಹೇಳ್ತಾರೆ. ಗಂಡನಿಗೆ ತಕ್ಕ ಹೆಂಡತಿ ಇದ್ಲು, ಆಕೆ ಕೂಡ ತುಂಬಾ ಸ್ವಾಭಿಮಾನಿಯಾಗಿದ್ಲು. ಡಿ ವಿ ಜಿ ಅವರ ಕಗ್ಗಗಳನ್ನ ಓದ್ತಾ ಹೋದ್ರೆ ಜೀವನದ ಪ್ರತಿಯೊಂದು ಸ್ತರದಲ್ಲೂ ಕೂಡ ಯಾವುದೇ ಸಮಸ್ಯೆ ಇರ್ಲಿ, ನಿಜವಾಗ್ಲೂ ಕೂಡ ಅದಕ್ಕೆ ನಮ್ಮ ಅಧ್ಯಕ್ಷರು ಹೇಳದಂಗೆ ಪರಿಹಾರ ಸಿಕ್ಕೇ ಸಿಗುತ್ತೆ.
ಹಕ್ಕಿಯೊಳಗೆ ಅನ್ನವನ್ನು ಮೊದಲು ಕಂಡವರಾರು, ಅಕ್ಕರದ ಬರಹಕ್ಕೆ ಮೊದಲಿಗರಾರು. ಹಕ್ಕಿಯೊಳಗೆ ಅನ್ನವನ್ನು ಕಂಡ ಮೊದಲು ಕಂಡವರಾರು, ಅಕ್ಕರದ ಬರಹಕ್ಕೆ ಮೊದಲಿಗರಾರು. ಲೆಕ್ಕವಿಲ್ಲದ ಈ ಜಗದಿ ಲೆಕ್ಕವನ್ನರಿಸಿದ ಮಂಕುತಿಮ್ಮ, ಈ ರೀತಿ ಹೇಳ್ತಾರೆ. ನಿಜವಾಗ್ಲೂ ಕೂಡ ಡಿ ವಿ ಜಿ ಅವರ ಒಂದು ಅವರು ಮೆಟ್ರಿಕ್ ಇದನ್ನು ಕೂಡ ಪಾಸ್ ಮಾಡದೆ ಹೋದ್ರು ಕೂಡ ಅವರಲ್ಲಿ ಇದ್ದಂತ ಅಪಾರವಾದಂತ ಜ್ಞಾನ ಭಂಡಾರಕ್ಕೆ ಪದ್ಮ ವಿಭೂಷಣ, ಪದ್ಮಭೂಷಣ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಅವರನ್ನ ಹರಸಿ ಬಂತು. ಮಡಿಕೇರಿಯಲ್ಲಿ ನಡೆದಂತ ಹದಿನೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರು ಕೂಡ ಅವರು ಆಗಿದ್ರು. ಎದ್ದೆದ್ದು ಹೋರುತ್ತಿವೆ ಗುದ್ದಾಡಿ ಸೋತುವೆ, ಎದ್ದೆದ್ದು ಹೋರುತ್ತಿವೆ ಗುದ್ದಾಡಿ ಸೋಲುತ್ತಿವೆ, ಗದ್ದಲವ ತುಂಬಿ ಪ್ರಸಿದ್ಧಿಯಾಗುತ್ತಿವೆ. ಈ ರೀತಿ ತಮ್ಮ ಒಂದು ಪ್ರತಿಯೊಂದು ಸ್ತರದಲ್ಲೂ ಕೂಡ ಹೋರಾಟ ಅಂದ್ರೆ ಹೇಗಿರಬೇಕು, ಜೀವನ ಅಂದ್ರೆ ಹೇಗಿರಬೇಕು, ನೋವಿನಲ್ಲೂ ಕೂಡ ನಾವು ಗೆಲುವನ್ನ ಯಾವ ರೀತಿ ಪಡಿಬೇಕು, ನಮ್ಮಲ್ಲಿ ಆತ್ಮವಿಶ್ವಾಸ ಅಂದ್ರೆ ಹೇಗಿರ್ಬೇಕು, ಸ್ವಾಭಿಮಾನ ಅಂದ್ರೆ ಏನು, ಈ ರೀತಿ ಪ್ರತಿಯೊಂದನ್ನು ಕೂಡ ಅವರು ತಮ್ಮ ಕಗ್ಗಗಳ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇಲ್ಲದೆ ಹೋಗ್ಬೋದು, ಅವರ ಚಿಂತನೆಗಳು, ಅವರ ಆದರ್ಶಗಳು ನಮ್ಮೊಂದಿಗಿವೆ. ನಿಜವಾಗ್ಲೂ ಕೂಡ ನಾವೆಲ್ಲರೂ ಈ ಮುಳಬಾಗಿಲು ಮಣ್ಣಿನಲ್ಲಿ ಹುಟ್ಟಿರೋದಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ. ಡಿ ವಿ ಜಿ ಅವರು ಇರ್ತಕ್ಕಂಥ ಈ ಸ್ಥಳದಲ್ಲಿ ನಾವು ಕೂಡ ಇಲ್ಲಿ ಇದೀವಲ್ಲ, ಇಲ್ಲಿ ಜೀವನ ಮಾಡ್ತಾ ಇದೀವಲ್ಲ ಅನ್ನೋದೇ ಕೂಡ ಒಂದು ಹೆಮ್ಮೆಯ ಸಂಗತಿ. ಬಹಳ ಹೆಮ್ಮೆಯ ಮೌಲ್ಯವಾದಂತ ಮೌಲ್ಯಾಧಾರಿತ ಜೀವನವನ್ನ ನಡೆಸಿದಂತವರು ಡಿ ವಿ ಜಿ ಅವರು. ಬಹಳ ಸರಳ ವ್ಯಕ್ತಿತ್ವ, ಸರಳ ಜೀವನ. ನಂತರ ಅವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಕೂಡ ಉತ್ತಮವಾದ ಸಾಧನೆಯನ್ನ ಮಾಡಿದ್ರು. ಮೈಸೂರು ಎಕ್ಸ್ಪ್ರೆಸ್, ಕರ್ನಾಟಕ, ಭಾರತಿ, ಸಾವಿರದ ಒಂಬೈನೂರ ಏಳರಲ್ಲಿ ಮೊದಲನೇದಾಗಿ ಭಾರತಿ ಅಂತ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ರು. ಆ ಪತ್ರಿಕೆಯ ಮುಖಾಂತರ ಅವರು ಪತ್ರಿಕೋದ್ಯಮ ಕ್ಷೇತ್ರಕ್ಕೂ ಕೂಡ ಕಾಲಿಟ್ರು. ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಕೂಡ ಉತ್ತಮವಾದ ಸಾಧನೆಯನ್ನ ಮಾಡಿದ್ರು. ನಿಜವಾಗ್ಲೂ ಕೂಡ ಈ ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ ಕಿರೀಟವನ್ನೇ ಉರುಳಿಸಿದ್ರು ಅಂದ್ರೆ ತಪ್ಪಾಗಲ್ಲ. ಸೊ ಆ ಡಿ ವಿ ಜಿ ಅವರ ಈ ಜನ್ಮ ಜಯ ಜಯಂತ್ಯೋತ್ಸವವನ್ನ, ನೂರ ಮೂವತ್ತೆಂಟನೇ ಜಯಂತ್ಯೋತ್ಸವನ್ನ ನಾವಿವತ್ತು ಮುಳಬಾಗ್ಲಲ್ಲಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದೀವಿ. ಸೊ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಾ. ಸೊ ಇಷ್ಟೊಂದು ಮಾತಾಡೋದಕ್ಕೆ ತಮಗೆಲ್ಲ ಅವಕಾಶ ಕೊಟ್ಟು, ನನ್ಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.